ಅಜ್ಜಿ ಅಂದ್ರು ಅಥವಾ ತಾಯಿಯಂದಿರು ಈ ಒಂದು ಪದಾರ್ಥನ ನಿಮ್ಮ ಆಹಾರದಲ್ಲಿ ಇನ್ಕ್ಲೂಡ್ ಮಾಡಕ್ಕೆ ಹೇಳೇ ಹೇಳ್ತಾರೆ. ಯಾವ್ದಂತ ಗೆಸ್ ಮಾಡಿ ನೋಡೋಣ. ಹಿತವಾಗಿ ಮಿತವಾಗಿ ತಗೊಂಡಾಗ ಕರೆಕ್ಟ್ ಕೆಲಸ ಮಾಡ್ತದೆ. ಹಲೋ pregnant ಲೇಡೀಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರೇನು? ಈ ಟೈಮಲ್ಲಿ ನೀವು ಕಾಮನ್ ಆಗಿ ನಮ್ಮ ಅಜ್ಜಿ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅವರಿಂದ ಕೇಳಿಬರುವ ಒಂದು ಬಹುತೇಕ ಎಲ್ಲರೂ ರಿಲೇಟ್ ಮಾಡ್ಕೋಬಹುದು. ಇದು ಒಂದು ಕಾಮನ್ ಆದ ಅಡ್ವೈಸ್ ಯಾವುದು ಅಂದರೆ, ಈ ಒಂದು ಆಹಾರನ ನೀನು ಇನ್ಕ್ಲೂಡ್ ಮಾಡ್ಕೊಳ್ಳೇಬೇಕು ಅಂತ ಹೇಳ್ತಾರೆ. ಅದು ಯಾವುದು ಗೆಸ್ ಮಾಡಬಹುದಾ? ಎಸ್, ಅದು ಯಾವುದಂದ್ರೆ ತುಪ್ಪ. ಬಹಳಷ್ಟು ಜನ ಹೇಳ್ತಾರೆ ತುಪ್ಪ ಚೆನ್ನಾಗಿ ತಗೊಳಕ್ಕೆ ಸ್ಟಾರ್ಟ್ ಮಾಡು ಅಂತಂದು, because ತುಪ್ಪದಿಂದ ಆ ರೀತಿಯಾದ ಬೆನಿಫಿಟ್ಸ್ ಇರ್ತಾವ. ಈ ತುಪ್ಪ ಸೇವನೆ ಮಾಡೋದು ಒಳ್ಳೇದಾ ಅಥವಾ ಇದು ಜಸ್ಟ್ ಮಿತ್ತ, ಇದರಿಂದ ಆಗುವಂಥ ಬೆನಿಫಿಟ್ಸು ಅಂತೆಲ್ಲ ತಿಳ್ಕೊಳ್ಳೋಣ ಈ ವಿಡಿಯೋದಾಗ. ಈ ವಿಡಿಯೋದಾಗ ನಾನು ತುಪ್ಪದಿಂದ ಆಗುವಂಥ ಪ್ರಯೋಜನಗಳು ಅಂದರೆ ಸೈನ್ಸ್ ಬ್ಯಾಕ್ಡ್ ಬೆನಿಫಿಟ್ಸ್ನ ಹೇಳ್ತೀನಿ. ವೈಜ್ಞಾನಿಕವಾಗಿ ಲೈಕ್ ತುಪ್ಪದಲ್ಲಿ ಏನು ಅಂತ ಒಂದು ಪೋಷಕಾಂಶ ಇರ್ತದ pregnant ಲೇಡೀಸಿಗೆ ಹೆಲ್ಪ್ ಮಾಡುವಂಥದ್ದು, ಅದರಿಂದ ಯಾವ ರೀತಿ ಅವ್ರಿಗೆ ಪ್ರಯೋಜನ ಮಾಡ್ತದ, ಮತ್ತು ಯಾವುದೇ ಒಂದು ಆಹಾರದ ಒಂದು ಪದಾರ್ಥ ಆಗಲಿ ಎಷ್ಟು ಇನ್ಕ್ಲೂಡ್ ಮಾಡ್ಕೋಬೇಕು ಅಷ್ಟನ್ನೇ ಮಾಡ್ಕೋಬೇಕು, ಅತಿ ಆದರೆ ಒಳ್ಳೇದಲ್ಲ. ಸೊ ಎಷ್ಟು ಅಮೌಂಟಲ್ಲಿ ತೊಗೊಂಡಾಗ pregnant ಲೇಡೀಸಿಗೆ ಅದು ಕರೆಕ್ಟಾಗಿ ಬೆನಿಫಿಟ್ ಮಾಡಿಕೊಡ್ತದ ಅಂತ ಅನ್ನೋದನ್ನೆಲ್ಲ ಈ ವಿಡಿಯೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಯಾರ್ಯಾರಿಗೆ ತುಪ್ಪ ಫೇವ್ರೇಟ್ ಅವರಂತೂ ಮಿಸ್ ಮಾಡಲಾರ್ದೆ ಈ ವಿಡಿಯೋ ನೋಡ್ರಿ, ಮತ್ತು ಯಾರ್ಯಾರಿಗೆ ತುಪ್ಪ ಫೇವ್ರೇಟ್ ಇಲ್ಲ ಅಂಥವರು ಈ ವಿಡಿಯೋ ನೋಡ್ರಿ. ಯಾಕಂದ್ರೆ ತುಪ್ಪದಿಂದ ಏನೆಲ್ಲ ಬೆನಿಫಿಟ್ಸ್ ಆಗ್ತಾವ ಅಂತ ತಿಳ್ಕೊಂಡಾಗ ಸ್ವಲ್ಪ ಅದನ್ನು ಇನ್ಕ್ಲೂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡ್ತೇನೆ ನೋಡ್ರಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಗೆಲ್ರಿಗೂ ನನ್ನ ಚಾನಲ್ ನಮಸ್ತೆ ಮಾಮ್ಸ್ಗೆ ನಾನು ಗಂಗಾ welcome ಮಾಡ್ತಾ ಇದ್ದೀನಿ. ವೈಜ್ಞಾನಿಕವಾಗಿ ಅಂದಾಗ ತುಪ್ಪದಲ್ಲಿ ಯಾವೆಲ್ಲ ಪೋಷಕಾಂಶಗಳಿರ್ತಾವ ಅಂದರೆ ನ್ಯೂಟ್ರಿಯೆಂಟ್ಸ್ ಯಾವ ಇರ್ತಾವ, ಅದನ್ನು ಹೆಂಗೆ ಪ್ರಯೋಜನ ಮಾಡಿಕೊಡ್ತದ pregnant ಲೇಡೀಸಿಗೆ ಅಂತನ್ನೋದ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ತುಪ್ಪದಲ್ಲಿ ಏನು ನ್ಯೂಟ್ರಿಯೆಂಟ್ ಇರೋದು ಅಂತಂದರೆ ಹೆಲ್ದಿ ಫ್ಯಾಟ್ಸ್ ಇರ್ತದೆ ಇದ್ರಾಗ. ಅಂದ್ರೆ ಒಮೆಗಾ 3 ಮತ್ತು ಒಮೆಗಾ 9 ಫ್ಯಾಟಿ ಆಸಿಡ್ಸ್. ಸೊ ಈ ನ್ಯೂಟ್ರಿಯೆಂಟ್ ಗರ್ಭಿಣಿಗೆ ಪ್ರಯೋಜನ ಆಗ್ತದ, ಲೈಕ್ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಸಲುವಾಗಿ. ಬೆನಿಫಿಟ್ಸ್ ಅಲ್ಲಿ ಹೇಳ್ತೇನೆ, ಈಗ ಮೊದಲು ನ್ಯೂಟ್ರಿಯೆಂಟ್ಸ್ ಹೇಳೋದು. ನೆಕ್ಸ್ಟ್ ಏನಂದ್ರೆ ತುಪ್ಪ ನಿಮ್ಮ ಆಹಾರದಲ್ಲಿ ಇನ್ಕ್ಲೂಡ್ ಮಾಡಿಕೊಂಡಾಗ ಇದು ಒಂದು ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ ಇರೋದ್ರಿಂದ like vitamin A, D, E ಮತ್ತು ವೈಟಮಿನ್ K ಇವೆಲ್ಲ ಏನು ನ್ಯೂಟ್ರಿಯೆಂಟ್ಸ್ ಯಾವುದೇ ಒಂದು ಆಹಾರದ ಮೂಲಕ ನಿಮಗೆ ಸಿಕ್ಕಾಗ ಅದನ್ನು ಕರೆಕ್ಟಾಗಿ ಅಬ್ಸಾರ್ಬ್ ಮಾಡೋಕೆ ಈ ತುಪ್ಪ ಹೆಲ್ಪ್ ಮಾಡ್ತದೆ. ನೆಕ್ಸ್ಟ್ ಇದರಲ್ಲಿ ಕಾಂಜುಗೇಟೆಡ್ ಲಿನೋಲಿಕ್ ಆಸಿಡ್ ಅಂತ ಇರ್ತದೆ, CLA. ಇದು ಗರ್ಭಿಣಿಯರಿಗೆ ಇಮ್ಯುನಿಟಿ ಬೂಸ್ಟ್ ಮಾಡುವಲ್ಲಿ, ಅಂದರೆ ಅವ್ರ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುವಲ್ಲಿ ಸಹಾಯ ಮಾಡ್ತದೆ. ನೆಕ್ಸ್ಟ್ ಇದರಲ್ಲಿ ಬಟಿರೇಟ್ ಅನ್ನೋ ಒಂದು ನ್ಯೂಟ್ರಿಯೆಂಟ್ digestionಗೆ ಸಪೋರ್ಟ್ ಮಾಡ್ತದೆ, ಅಂದ್ರೆ ಜೀರ್ಣಕ್ರಿಯೆ ಎಲ್ಲ ಚೆನ್ನಾಗಿ ಆಗಕ್ಕೆ ಹೆಲ್ಪ್ ಮಾಡ್ತದೆ.
ಮತ್ತು ನಿಮ್ಮ ಗಟ್ ಹೆಲ್ತ್ ಕೂಡ ಚೆನ್ನಾಗಿರ್ತದ. ಸೊ ನಿಮಗೆ ಅನಿಸ್ಬೋದು, ನಾ ಏನು ನ್ಯೂಟ್ರಿಯೆಂಟ್ಸ್ ಹೇಳಿದೆ ಇವೆಲ್ಲ ಗರ್ಭಿಣಿಗೆ ಬೇಕಾಗಿರುವಂಥದ್ದೇ. ಸೊ ಗರ್ಭಿಣಿ ಅವಳ ಡಯಟಲ್ಲಿ ಡೆಫಿನೆಟ್ಲಿ ತುಪ್ಪ ಇನ್ಕ್ಲೂಡ್ ಮಾಡ್ಕೊಳ್ಳೇಬೇಕಾಗ್ತದ. ಅವಳಿಗೋಸ್ಕರ ಅವಳ ಆರೋಗ್ಯದಲ್ಲದೆ ಅವಳ ಮಗುವಿನ ಉತ್ತಮವಾದ ಬೆಳವಣಿಗೆಗೂ ಹೆಲ್ಪ್ ಆಗ್ತದ. ಈಗ ಒಂದೊಂದಾಗಿ ಇದರಿಂದ ಆಗುವ ಪ್ರಯೋಜನಗಳೇನು ಅಂತ ನೋಡೋಣ. ಫಸ್ಟ್, ತುಪ್ಪ ಮಗುವಿನ ಬ್ರೈನ್ ಡೆವಲಪ್ಮೆಂಟಿಗೆ ಭಾಳ ಹೆಲ್ಪ್ ಮಾಡ್ತದ. ಅಂದ್ರೆ ಬ್ರೈನ್ ಮಕ್ಕಳದ ಶಾರ್ಪ್ ಆಗಕ್ಕೆ ಇದು ಹೆಲ್ಪ್ ಮಾಡ್ತದ. ಅದ್ರ ಜೊತೆ ಅವ್ರ ನರ್ವಸ್ ಸಿಸ್ಟಮ್ ಚೆನ್ನಾಗಿ ಡೆವಲಪ್ ಆಗಕ್ಕೂ ಹೆಲ್ಪ್ ಮಾಡ್ತದೆ. Because ಇದರಲ್ಲಿ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇರ್ತದೆ. ಸೊ ಈ ಹೆಲ್ದಿ ಫ್ಯಾಟ್ ಅವರ ಬ್ರೈನ್ ಡೆವಲಪ್ಮೆಂಟ್ ಹಾಗೂ ನರ್ವಸ್ ಸಿಸ್ಟಮ್ಗೆ ಬಹಳನೇ ಪ್ರಯೋಜನಕಾರಿಯಾಗಿದೆ. ನೆಕ್ಸ್ಟ್, ಗರ್ಭಿಣಿಯರು ಭಾಳ ಟೈಮ್ನಾಗ ಟಯರ್ಡ್ ಆಗಿ ಫೀಲ್ ಆಗ್ತಿರ್ತಾರ, ಆಮೇಲೆ ಲೋ ಎನರ್ಜಿ ಅನ್ನಿಸ್ತಿರ್ತದ. ಸೊ ಈ ತುಪ್ಪ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡಿದಾಗ ಇದು ಒಂಥರ ಸ್ಲೋಲಿ ಎನರ್ಜಿನ ರಿಲೀಸ್ ಮಾಡುವಂಥ ಒಂದು ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಸ್ಲೋ ಆಗಿ ನಿಮ್ಗೆ ಆ್ಯಕ್ಟಿವ್ ಮಾಡ್ತದೆ ಇದು, ಜಾಸ್ತಿ ಫೇಟಿಗ್ನೆಸ್ ಇರಂಗಿಲ್ಲ, ಸ್ವಲ್ಪ ಆ್ಯಕ್ಟಿವ್ ಆಗಿ ಇಡಕ್ಕೆ, ಎನರ್ಜೆಟಿಕ್ ಆಗಿ ಇಡಕ್ಕೆ ಹೆಲ್ಪ್ ಮಾಡ್ತದೆ. ನೆಕ್ಸ್ಟ್, ಗರ್ಭಿಣಿಯರು ಇಮ್ಯುನಿಟಿ ಅವ್ರದ್ದು ಆ ಟೈಮ್ನಾಗ ಕಮ್ಮಿ ಇರೋದ್ರಿಂದ ಬೇಗನೆ ಇನ್ಫೆಕ್ಷನ್ಸ್ ಹರಡುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ನೀವು ನಿಮ್ಮ ಇಮ್ಯುನಿಟಿನ ಸ್ಟ್ರಾಂಗ್ ಮಾಡ್ತಾನೆ ಇರಬೇಕಾಗ್ತದೆ ನಿಮ್ಮ ಡಯಟ್ ಮುಖಾಂತರ. ಯಾವಾಗ್ಲೂ ಇಮ್ಯುನಿಟಿ ಸ್ಟ್ರಾಂಗ್ ಆಗಿ ಇಡಕ್ಕೆ ಈ ತುಪ್ಪ ಹೆಲ್ಪ್ ಮಾಡ್ತದೆ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಆ್ಯಂಡ್ ವೈಟಮಿನ್ಸ್ ಇರೋ ಕಾರಣ ಇದು ನಿಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುವಲ್ಲಿ ಸಹಾಯ ಮಾಡ್ತದೆ. ನೆಕ್ಸ್ಟ್, ಬಹುತೇಕ ಗರ್ಭಿಣಿಯರು ಫೇಸ್ ಮಾಡುವಂಥ ಕಾಮನ್ ಪ್ರಾಬ್ಲಮ್ ಯಾವುದಂದ್ರೆ ಆಸಿಡಿಟಿ ಆಗಿರ್ಬೋದು ಅಥವಾ ಮಲಬದ್ಧತೆ ಪ್ರಾಬ್ಲಮ್ನು ಆಗಿರ್ಬೋದು. ಅಂದ್ರೆ ಡೈಜೆಷನ್ ಇಶ್ಯೂಸು ಆಗ್ತದ. ಈ ರೀತಿ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಏನೇ ಒಂದು ಪ್ರಾಬ್ಲಮ್ ಫೇಸ್ ಮಾಡಿದಾಗ ತುಪ್ಪ ಸಾಲ್ವ್ ಮಾಡ್ತದ ಅದನ್ನ. ಯಾಕಂದ್ರೆ ತುಪ್ಪದಲ್ಲಿ ಬಟರಿಕ್ ಆಸಿಡ್ ಅನ್ನೋ ನ್ಯೂಟ್ರಿಯೆಂಟ್ ಇರೋದ್ರಿಂದ ಅದು ಡೈಜೆಷನ್ಗೆ ಸಪೋರ್ಟ್ ಮಾಡ್ತದ ಮತ್ತು ಬವಲ್ ಮೂಮೆಂಟ್ಸ್ ಎಲ್ಲ ಸ್ಮೂತ್ ಆಗಕ್ಕೆ ಹೆಲ್ಪ್ ಮಾಡ್ತದ. ಹಾಗಾಗಿ ತುಪ್ಪ ಸ್ವಲ್ಪನೇ ನೀವು ಡಯಟಲ್ಲಿ ಇನ್ಕ್ಲೂಡ್ ಮಾಡಿದಾಗ ಡೈಜೆಷನ್ ಕೂಡ ನಿಮ್ಮದು ಇಂಪ್ರೂವ್ ಆಗ್ತದೆ. ಇದನ್ನು ನೀವೇ ನೋಟಿಸ್ ಮಾಡ್ಬೋದು ಚೇಂಜಸ್. ಅಕಸ್ಮಾತ್ ನೀವು ತುಪ್ಪ ಇನ್ಕ್ಲೂಡ್ ಮಾಡ್ಕೊಂಡಿದ್ದಿಲ್ಲ ನಿಮ್ಮ ಡಯಟ್ನಾಗ ಅಂತಂದಾಗ, ಈ ರೀತಿ ಏನೇ ಸಮಸ್ಯೆ ನೀವು ಅನುಭವಿಸ್ಲತ್ತಿದ್ರಿ ಡೈಜೆಷನ್ ಇಶ್ಯೂಸ್ ಅಂದರೆ, ತುಪ್ಪ ಇನ್ಕ್ಲೂಡ್ ಮಾಡ್ಕೊಂಡು ನೋಡ್ರಿ ಡಯಟ್ನಾಗ, ಅವಾಗ ಚೇಂಜಸ್ನ ನೀವೇ ಕಾಣ್ಕೋತೀರಿ. ನೆಕ್ಸ್ಟ್, ಗರ್ಭಿಣಿಯರಲ್ಲಿ ಅತಿ ಕಾಮನ್ ಪ್ರಾಬ್ಲಮ್ ಏನಂದ್ರೆ ಬ್ಯಾಕ್ ಪೇನ್ ಅಥವಾ ಒಂಥರ ಸ್ಟಿಫ್ನೆಸ್ ಅನ್ನಿಸ್ತಿರ್ತದೆ ಬಾಡಿ. ಆಮೇಲೆ ಸ್ವಲ್ಪ ಪೇನ್ಸ್ ಮತ್ತು ಏಕ್ಸ್ ಇರೋದೇ ಸಹಜ. ಈ ಥರ ಪೇನು ಏಕ್ಸ್ ಎಲ್ಲ ರಿಡ್ಯೂಸ್ ಮಾಡೋಕೆ ತುಪ್ಪ ಸಪೋರ್ಟ್ ಮಾಡ್ತದೆ ನಿಮ್ಮ ದೇಹಕ್ಕೆ. ತುಪ್ಪ ಕನ್ಸಿಸ್ಟೆಂಟ್ಲಿ ಇನ್ಕ್ಲೂಡ್ ಮಾಡ್ಕೊಂಡಾಗ ನಿಮ್ಮ ಡಯಟ್ನಾಗ ಈ ಚೇಂಜಸ್ನ ನೀವು ನೋಟಿಸ್ ಮಾಡಬಹುದು. ನೆಕ್ಸ್ಟ್, ಇದು ಕೂಡ ವೆರಿ ಇಂಪಾರ್ಟೆಂಟ್. ಯೂಶ್ವಲಿ ಗರ್ಭಿಣಿ ಆಗಿದ್ದಾಗ ಸ್ಕಿನ್ ಚೇಂಜಸ್ ಆಗಿರ್ತದ ಮತ್ತು ಹೇರ್ ಫಾಲ್ನು ಆಗ್ತಿರ್ತದ ಕೆಲವೊಬ್ಬರಿಗೆ, ಎಲ್ರಿಗೆ ಆಗ್ತದೆ ಅಂತ ಹೇಳತ್ತಿಲ್ಲ. ಇದು ಸ್ವಲ್ಪ ಹಾರ್ಮೋನಲ್ ಚೇಂಜಸ್ ಆಗೋದ್ರಿಂದ ಆಗುವಂಥದ್ದು. ಹೆಲ್ದಿ ಹೇರ್ ಅನ್ನಿಸ್ತಾನೆ ಇರಲ್ಲ, ಒಂಥರ ಅದನ್ನು ಡ್ರೈ ಆಗಿ ಡಲ್ ಆಗಿಬಿಟ್ಟಿರ್ತವ, ಹೇರ್ ಫಾಲ್ ಆಗ್ತಿರ್ತದ. ಸೊ ಇದಕ್ಕೂ ತುಪ್ಪ ಭಾಳ ಹೆಲ್ಪ್ ಮಾಡ್ತದೆ ನಮ್ಮ ಸ್ಕಿನ್ ಹಾಗೂ ಹೇರ್ ಹೆಲ್ತಿಗೆ. ಹೆಂಗಂದ್ರೆ ಒಂದು ಒಳ್ಳೆ ನರಿಶ್ಮೆಂಟ್ ಕೊಡ್ತದೆ ನಮ್ಮ ಸ್ಕಿನ್ನಿಗೆ, ಡ್ರೈ ಸ್ಕಿನ್ ಆಗ್ಲಾರ್ದಂಗೆ ನೋಡ್ಕೋತದ.
ಮಾಯ್ಶ್ಚರೈಸ್ಡ್ ಆಗಿರ್ತದೆ ತುಪ್ಪ, ಒಳಗಡೆಯಿಂದನೇ ನರಿಶ್ಮೆಂಟ್ ಮಾಡ್ತದೆ. ಸೊ ಅವಾಗ ಸ್ಕಿನ್ ಕೂಡ ಒಂಥರ ಮಾಯ್ಶ್ಚರೈಸ್ಡ್ ಅನ್ನಿಸ್ತದೆ, ಡ್ರೈ ಅನ್ಸಂಗಿಲ್ಲ. ಸೊ ನಾವು ಮೇಲ್ಗಡೆಯಿಂದ ಎಷ್ಟೇ ಮಾಯ್ಶ್ಚರೈಸರ್ ಏನೇ ಅಪ್ಲೈ ಮಾಡಿದ್ರು ನಮ್ಮ ದೇಹದ ಒಳಗನೂ ಸಪೋರ್ಟ್ ಮಾಡ್ತಿರ್ಬೇಕು ಅದಕ್ಕೆ. ಹಾಗಾಗಿ ತುಪ್ಪ ಇನ್ಕ್ಲೂಡ್ ಮಾಡಿಕೊಂಡಾಗ ಇದು ಒಳ್ಳೆ ನರಿಶ್ಮೆಂಟ್ ಕೊಡ್ತದೆ ನಿಮ್ಮ ಸ್ಕಿನ್ನಿಗೆ, ಹಾಗೆ ನಿಮ್ಮ ಹೇರ್ ಹೆಲ್ತಿಗೂ ಇದು ಒಳ್ಳೆಯದು. ಫೈನಲಿ ನಾ ಮೊದಲೇ ಹೇಳಿರೋ ಹಾಗೆ ತುಪ್ಪ ಫ್ಯಾಟ್ ಸೊಲ್ಯೂಬಲ್ ವೈಟಮಿನ್ ಆಗಿರೋದ್ರಿಂದ ನೀವು ಬೇರೆ ಯಾವುದೇ ಒಂದು ಆಹಾರದ ಮೂಲಕ ನಿಮಗೆ vitamin A, D, E, K ಸಿಕ್ಕಿರ್ತದಲ್ಲ, ಅದನ್ನೆಲ್ಲ ಕರೆಕ್ಟಾಗಿ ನಿಮ್ಮ ದೇಹದಲ್ಲಿ ಅಬ್ಸರ್ವ್ ಮಾಡೋಕ್ಕೆ ತುಪ್ಪ ಹೆಲ್ಪ್ ಮಾಡ್ತದೆ. ಅದರಿಂದ ನಿಮ್ಮ ಬೇಬಿಗೆ ಮ್ಯಾಕ್ಸಿಮಮ್ Nutrition ಸಿಗ್ತದೆ, ಆವಾಗ ಬೇಬಿನೂ ಆರೋಗ್ಯವಾಗಿ ಬೆಳೀತದ. ನೆಕ್ಸ್ಟ್ ಈಗ ತುಪ್ಪದಲ್ಲಿ ಯಾವ ನ್ಯೂಟ್ರಿಯೆಂಟ್ಸ್ ತಿಳ್ಕೊಂಡಾಯ್ತು, ಬೆನಿಫಿಟ್ಸು ತಿಳ್ಕೊಂಡಾಯ್ತು. ಇವಾಗ ತುಪ್ಪ ಎಷ್ಟು ತಗೊಂಡ್ರೆ ಅದು ಸೇಫ್ ನಮಗೆ ಅನ್ನೋದು ತಿಳ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಆಗ್ತದೆ. Because ತುಪ್ಪ ಮಾಡ್ರೇಟ್ ಅಮೌಂಟ್ನಾಗ ತೊಗೊಂಡಾಗ ಮಾತ್ರ ಅದರಿಂದ ನಮಗೆ ಸರಿಯಾದಂಥ ಬೆನಿಫಿಟ್ಸ್ ಸಿಗ್ತದೆ. ಈಗ ಒಳ್ಳೆಯದು ಅಂತ ಜಾಸ್ತಿ ತೊಗೊಳ್ಳೋದು ಒಳ್ಳೆಯದಲ್ಲ. ಒಂದು ದಿನಕ್ಕೆ ಒಂದು 2ರಿಂದ 3 ಸ್ಪೂನು ಅಥವಾ 4 ಸ್ಪೂನಿಗೆ ಲಿಮಿಟ್ ಮಾಡಿಕೊಂಡ್ರೆ ಒಳ್ಳೆಯದು. ಲೈಕ್ ಈಗ ಯಾವಾಗಲೂ ನೀವು ತುಪ್ಪ ತಿನ್ನೋರಿದ್ರೆ ಒಂದು 4 ಸ್ಪೂನ್ ತನಕ ಏನೂ ಅನ್ಸಂಗಿಲ್ಲ. ಬಟ್ ಈಗ ನೀವು ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡತ್ತಿದ್ರಿ ಹೊಸದಾಗಿ pregnant ಆದಾಗ ಅಂತಂದಾಗ ಒಂದು 2ರಿಂದ 3 ಸ್ಪೂನ್ ಇನ್ಕ್ಲೂಡ್ ಮಾಡ್ಕೊಳ್ಳೋದು ಒಳ್ಳೆಯದು ಒಂದು ದಿನಕ್ಕೆ ಅಷ್ಟೇ. ಅತಿ ಆದಾಗ ಏನಾಗ್ತದ, ಅದು ವಾಪಸ್ ಇಂಡೈಜೆಷನ್ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತದೆ. ಹಿತವಾಗಿ ಮಿತವಾಗಿ ತೊಗೊಂಡಾಗ ಅದು ಕರೆಕ್ಟಾಗಿ ಕೆಲಸ ಮಾಡ್ತದೆ. ಅದ್ರಲ್ಲಿ ಹೆಲ್ದಿ ಫ್ಯಾಟ್ಸ್ ಇರೋದ್ರಿಂದ ಅನ್ನೆಸೆಸರಿ ವೇಟ್ ಗೇನು ಆಗ್ತದೆ ಜಾಸ್ತಿ ತೊಗೊಂಡಾಗ. So moderation is the key. ಎಷ್ಟು ಬೇಕೋ ಅಷ್ಟೇ ತಗೋಬೇಕು, ಹಿತವಾಗಿ ಮಿತವಾಗಿ ಸೇವಿಸಂತನ್ನ ನೆನಪಲ್ಲಿ ಇಟ್ಕೊಳ್ರಿ. ಆದಷ್ಟು ದೇಸಿ ಹಸುವಿನ ಒಂದು ತುಪ್ಪ ತಗೊಳ್ಳೋದು ಒಳ್ಳೇದು. ಆರ್ಗ್ಯಾನಿಕ್, ಹೈಜಿನಿಕ್ ಆಗಿ ಪ್ರಿಪೇರ್ ಮಾಡಿರುವಂಥದ್ದು ಅಂದ್ರೆ ಹೋಮ್ ಮೇಡ್ ತುಪ್ಪನ ಇನ್ಕ್ಲೂಡ್ ಮಾಡ್ಕೋರಿ. ನೆಕ್ಸ್ಟ್ ಈಗ ತುಪ್ಪ ಯಾವ ರೀತಿ ನಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೋಬೇಕಂತ ಹೇಳ್ತೀನಿ ಅನ್ಕೊಂಡೆ. ಯೂಶ್ವಲಿ ತುಪ್ಪ ಬಿಸಿ ಆಹಾರ ಏನೇ ಇದ್ದಾಗ ಅದರಲ್ಲಿ ಇನ್ಕ್ಲೂಡ್ ಮಾಡ್ಕೋತೀವಿ. ಅಂದ್ರೆ ಬಿಸಿ ಅನ್ನ ಅಥವಾ ಬಿಸಿ ದೋಸೆನೋ ಇಡ್ಲಿನೋ ಮೇಲ್ಗಡೆ ಹಾಕೊಂತೀವಿ, ಬಿಸಿ ಸಾಂಬಾರು ಅಥವಾ ಬಿಸಿ ಕಿಚಡಿ ತಗೊಂಡಾಗ. ಸೊ ಬಿಸಿಯಾದ ಒಂದು ಆಹಾರದಲ್ಲಿ ತುಪ್ಪ ಇನ್ಕ್ಲೂಡ್ ಮಾಡ್ಕೊಳ್ಳೋದು ಒಳ್ಳೆಯದಿದು. ಈ ರೀತಿಯಾಗೂ ಇನ್ಕ್ಲೂಡ್ ಮಾಡ್ಕೋಬೋದು. ಇನ್ನೊಂದು ರೀತಿ ಯಾವುದಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಅಂದರೆ ಖಾಲಿ ಹೊಟ್ಟೆಯಲ್ಲಿ ಒಂದು ಕಪ್ ಬಿಸಿ ನೀರಲ್ಲಿ, ವಾರ್ಮ್ ವಾಟರ್, ಭಾಳ ಬಿಸಿ ಅಂತಲ್ಲ, ವಾರ್ಮ್ ವಾಟರಲ್ಲಿ 1 ಸ್ಪೂನ್ ತುಪ್ಪ ಹಾಕ್ಕೊಂಡು ತಗೊಳ್ಳೋದ್ರಿಂದ ಆ ದಿನದಲ್ಲಿ ಏನೇ ಡೈಜೆಷನ್ ಇಶ್ಯೂಸ್ ನೀವು ಫೇಸ್ ಮಾಡ್ಲಾರ್ದಂಗೆ ನೋಡ್ಕೋತದ. ಆ್ಯಂಡ್ ನಿಮ್ಮ ಇಡೀ ದಿನ ಒಂಥರ ಎನರ್ಜೆಟಿಕ್ ಆಗಿ ಸ್ವಲ್ಪ ಆಕ್ಟಿವ್ ಆಗಿ ಇಡಕ್ಕೆ ನಿಮ್ಗೆ ಹೆಲ್ಪ್ ಮಾಡ್ತದ. ಇನ್ನೊಂದು ಏನಂತ ಅಂದ್ರೆ, ಆದಷ್ಟು ಎಲ್ಲೆಲ್ಲಿ ರಿಫೈನ್ಡ್ ಆಯಿಲ್ ನ ತುಪ್ಪದಿಂದ ರೀಪ್ಲೇಸ್ ಮಾಡಬಹುದು ಅಲ್ಲಲ್ಲಿ ಆಯಿಲ್ ಬಿಟ್ಟು ತುಪ್ಪನೇ ತಗೊಳ್ಳೋದು ಸೂಕ್ತ. ಎಲ್ಲೆಲ್ಲಿ ರಿಪ್ಲೇಸ್ ಮಾಡ್ಬೋದು ಅಂತಂದಾಗ ಮಖಾನ ಕೂಡ ಫ್ರೈ ಮಾಡ್ಕೊಂಡಾಗ ತುಪ್ಪದಲ್ಲೇ ಫ್ರೈ ಮಾಡ್ಕೊಂಡು ತಗೊಳ್ಳೋದು. ಅಲ್ಲೆಲ್ಲ ಎಣ್ಣೆ ಎಲ್ಲೆಲ್ಲ ಅವಾಯ್ಡ್ ಮಾಡ್ಬೋದು ರಿಫೈನ್ಡ್ ಆಯಿಲ್ಸ್, ಅಲ್ಲೆಲ್ಲ ಅದನ್ನು ತುಪ್ಪದಿಂದ ರೀಪ್ಲೇಸ್ ಮಾಡಿ ನಿಮ್ಮ ಡಯಟಲ್ಲಿ ತುಪ್ಪನ ಇನ್ಕ್ಲೂಡ್ ಮಾಡ್ಕೋಬಹುದು. ಫೈನಲಿ ವಿಡಿಯೋದ ಕೊನೆ ಸೆಕ್ಷನಿಗೆ ಬಂದಾಯಿತು. ಕೊನೆಯಲ್ಲಿ ನಾನು ಈ ತುಪ್ಪದ ರಿಲೇಟೆಡ್ ಒಂದು ಮಿತ್ನ ಹೇಳ್ತೀನಿ. ಬಹಳ ಕಾಮನ್ ಆದ ಮಿತ್ ಏನಂದ್ರೆ, ತುಪ್ಪ ಚೆನ್ನಾಗಿ ತಿಂದರೆ ಲೇಬರ್ ಈಸಿ ಆಗ್ತದ, ಡೆಲಿವರಿ ಎಲ್ಲ ಈಸಿಯಾಗಿ ಆಗ್ತದ ಮತ್ತು ನಾರ್ಮಲ್ ಡೆಲಿವರಿ ಆಗ್ತದ ಅಂತ. ಇದು ಆ್ಯಕ್ಚುಲಿ ಏನಂತಂದ್ರೆ ಡೆಲಿವರಿ ಆಗಕ್ಕೆ ತುಪ್ಪ ಡೈರೆಕ್ಟಾಗಿ ಏನು ಬೆನಿಫಿಟ್ ಮಾಡಲ್ಲ. ಅಂದ್ರೆ ಲೈಕ್ ಈಗ ಡೆಲಿವರಿ ಅನ್ನೋದು ನಾವು ತುಪ್ಪ ಚಲೋ ತೊಗೊಂಡ್ರೆ ನಾರ್ಮಲ್ ಡೆಲಿವರಿ ಆಗ್ತದ ಅನ್ನೋದು ಡೈರೆಕ್ಟ್ ಲಿಂಕ್ ಇಲ್ಲ. Because ಇದಕ್ಕೆ ಯಾವುದು ಸೈಂಟಿಫಿಕಲಿ ಎವಿಡೆನ್ಸ್ನೂ ಇಲ್ಲ ಈ ಥರ ಆಗ್ತದೆ ಅನ್ನೋದಕ್ಕೆ. ಯಾಕಂದ್ರೆ ಡೆಲಿವರಿ ಅನ್ನೋದು ಬರೀ ನೀವು ಏನು ತುಪ್ಪ ತಗೋತೀರ ಆ ತುಪ್ಪದ ಇಂಟೇಕ್ ಮೇಲೆ ಅಷ್ಟೇ ಡಿಪೆಂಡ್ ಆಗಿರಲ್ಲ. ಬದಲಾಗಿ ಬೇಬಿ ಪೊಸಿಷನ್ ಯಾವ ರೀತಿ ಇದೆ ಮತ್ತು ಪೆಲ್ವಿಕ್ ಸ್ಟ್ರಕ್ಚರು, ಹಾಗೆ ತಾಯಿ ಆಗುವಳ ಅವಾಗಿಂದ ಆರೋಗ್ಯದ ಸ್ಥಿತಿ ಹೆಂಗಿರ್ತದ ಅದ್ರ ಮೇಲೆಲ್ಲ ಡಿಪೆಂಡ್ ಆಗಿರ್ತದ. ಸೊ ಇಂಡೈರೆಕ್ಟ್ಲಿ ಇದು ಬೆನಿಫಿಟ್ ಹೆಂಗೆ ಮಾಡ್ತದಂದ್ರೆ ಅದು ನಿಮಗೆ ಇಂಟರ್ನಲಿ ನರಿಶ್ಡ್ ಆಗಿಡ್ತದ, ಅದರಿಂದ ನಿಮ್ಗೆ ಲೇಬರ್ ಪ್ರಾಸೆಸ್ ಸ್ವಲ್ಪ ಈಸಿ ಮಾಡ್ತದ. ಸೊ ಡೈರೆಕ್ಟ್ ಆಗಿಲ್ಲ, ಇಂಡೈರೆಕ್ಟ್ಲಿ ನಿಮ್ಮದು ಡೆಲಿವರಿ ಎಲ್ಲ ಆರೋಗ್ಯವಾಗಿ ಈಸಿ ಆಗಕ್ಕೆ ಆಬ್ವಿಯಸ್ಲಿ ತುಪ್ಪ ಹೆಲ್ಪ್ ಮಾಡ್ತಿರ್ತದಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಕಮೆಂಟ್ ಸೆಕ್ಷನ್ನಾಗ ನಂಗೆ ಹೇಳ್ರಿ, ನಿಮ್ಮ ಮನೆಯಲ್ಲೂ ನಿಮ್ಮ ತಾಯಿ ಅಥವಾ ಅಜ್ಜಿನೋ ಈ ರೀತಿ ತುಪ್ಪ ಇನ್ಕ್ಲೂಡ್ ಮಾಡ್ಕೊರಿ ನಿಮ್ಮ ಡಯಟ್ನಾಗ ಅಂತ ಹೇಳಿದಾರೇನೋ, ಹಾಗೆ ನೀವು ಯಾವ ರೀತಿ ನಿಮ್ಮ ಡಯಟಲ್ಲಿ ತುಪ್ಪನ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀರಿ ಅಂತಂದು. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ, ಯೂಸ್ಫುಲ್ ಅನ್ಸಿದಲ್ಲಿ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.